ನನಗೆ ಗೊತ್ತಿರೋದು ಒಂದೇ, ಸಿನಿಮಾ ಏನೋ ಮಾಡೋದು ಗೊತ್ತಿರೋದು ಒಂಚೂರು. All credits V K P sir for whatever is looking good. ನಾನು ಏನೂ ಮಾಡಿಲ್ಲ, ನಾನು ಮಾಡಿದ್ದು ಒಂದೇ, ಕೂದಲು ಉದ್ದ ಬಿಡ್ತೀನಿ, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತೀನಿ, ಸ್ಮೂತಾಗಿ ಫ್ರೈ ಆಗಲಿ ಅಷ್ಟೇ ಹೇಳಿದ್ದು. ಅದು ಬಿಟ್ಟರೆ ಏನೂ ಮಾಡಿಲ್ಲ. ಅದು ಬಿಟ್ಟರೆ ಆ್ಯಕ್ಷನ್ ಸೀಕ್ವೆನ್ಸಸಲ್ಲಿ ಒಂದು ಸ್ವಲ್ಪ ವಿ ಕೆ ಪಿ ಸರ್ ಜೊತೆ ಜಗಳ ಮಾಡಿ, ಇಲ್ಲ ಸರ್ ಒಂಚೂರು ಫೈಟರ್ಸ್ ಜಾಸ್ತಿ ಬೇಕು, ಒಂದು ಇಪ್ಪತ್ತೈದು ಜನ ಫೈಟರ್ಸ್ ಹಾಕೋಣ ಅಂತ ಮಂಜು ಸರ್ ರಿಕ್ವೆಸ್ಟ್ ಮಾಡಿ ಅಷ್ಟೇ ಕೇಳಿದ್ದು. So whatever I am looking today on screen, it is only because of my director. So ಇವತ್ತಿಗೂ ನಾನು ನನ್ನ ಹೊಸ ಫಿಲಮ್ ಡೈರೆಕ್ಟರ್ ದಿಲ್ದಾರ್ ಮಧು ಮಾಡ್ತಾಯಿದ್ರು, ನಾನು ಎರಡು ಸತಿ ಕೇಳ್ತೀನಿ ಏನಕ್ಕೆ ಅಂತ. ಅದಾದಮೇಲೆ ನೀನು ನಾನು ಮಾತಾಡಲ್ಲ, ಯಾಕಂದರೆ ನನಗೆ ಒಂದೇ ಅರ್ಥ ಆಗಿದ್ದು, ನಾನು actor is just a tool, director is the one who can make you look good. ಯಾಕಂದರೆ ಪ್ರತಿ ಸಿನಿಮಾಗೂ ಅದೇ ಎಫರ್ಟ್ ಹಾಕಿರ್ತೀನಿ. ಬಟ್ ಒಂದು ಸಿನಿಮಾ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳಿದ್ರೆ ಯೋಚನೆ ಮಾಡ್ತೀನಿ ಏನಕ್ಕೆ ಇದು ಅಂತ. ಅದು ನಾನು ಮಾಡಿರೋ ಪ್ರಯತ್ನ ಅಲ್ಲ, ಅವ್ರುಗಳು ನನ್ನ ಆ ಥರ ಪೋರ್ಟ್ರೇ ಮಾಡ್ತಾರೆ. So director is the most important thing. ಎಲ್ಲ ಇಲ್ಲಿರೋ ಎಲ್ಲ ಡೈರೆಕ್ಟರ್ಸ್ ಆಫೀಸ್ಗಂತೂ ನಾನು ತಿಂಗಳಿಗೆ ಒಂದ್ಸತಿ ಹೋಗೇ ಹೋಗ್ತೀನಿ, ಸಿನಿಮಾ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಪ್ರತಿ ಸತಿ ಒಂದು ಸಿನಿಮಾ ಮಾಡಿದಾಗ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಬಂದು ಅವರಿರೋ ಅಭಿಪ್ರಾಯಗಳು ಹೇಳಿದಾಗ ತುಂಬ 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 ಹೆಲ್ಪ್ ಆಗುತ್ತೆ. ಯಾಕಂದರೆ I always believe ಇವತ್ತಿನ ದಿವಸಕ್ಕೆ ಇವಾಗ ಶರಣ್ ಸರ್ಗೆ ಮೊನ್ನೆ ಒಂದು ಫೋನ್ ಮಾಡಿದೆ, ಸರ್ ಹಿಂಗಿದೆ ಒಂಚೂರು ಬರ್ತೀರಂತ. It was so sweet of Sharan sir, thank you. Vicky ಮಚ, ವಿಕ್ಕಿ ಅಂತ ಮಚ, ನಿನ್ನ ನಂಗೆ ಫೋನ್ ಮಾಡಬೇಡ, ಫೋನ್ ಇಕ್ಕು, ನಾನು ಬರ್ತೀನಿ, ಅದು ನಮ್ಮ ಫ್ಯಾಮಿಲಿ ಇವೆಂಟ್ ಅಂದರೆ. Rukmini was so sweet. So artist ಇವತ್ತು ನಾನು ಒಂದೇ ಒಂದು ನಂಬೋದು ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆಯವ್ರಿಗೆ ಯಾರು ದೊಡ್ಡವರಾಗ್ತೀವಿ, ನಮ್ಮ ಮನೇಲಿ ಯಾರು ದೊಡ್ಡವರಾಗ್ತೀವಿ ಅಂತ ಹೇಳಿದ್ರೆ, ಆ ದೊಡ್ಡವರಿಂದ ನೆಕ್ಸ್ಟ್ ಬರೋ ಚಿಕ್ಕ ಜನ್ರೇಷನ್ ಚಿಕ್ಕ ಮಕ್ಳಿಗೆ ಹೆಲ್ಪ್ ಆಗಬೇಕು. ನಾನು ದೊಡ್ಡವನಾದೆ ಅಂದ್ಬಿಟ್ಟು ನಾನು ಈಚೆ ಬರೋಕ್ಕಲ್ಲ ಅಂದ್ರೆ ತುಂಬ ಕಷ್ಟ ಆಯ್ತು. ಯಾಕಂದ್ರೆ ಚಿಕ್ಕವ್ರಿಗೆ ಒಂದೊಂದು ಸಪೋರ್ಟ್ ಬೇಕು, ಕೈ ಹಿಡ್ಕೊಂಡು ನಡ್ಸ್ಬಿಟ್ರೆ ಸಾಕು. ಇವಾಗ ಕಾಲೇಟಾಗಿದೆ, ಒಂದು ಸ್ಟಿಕ್ ಯೂಸ್ ಮಾಡ್ತೀನಿ ಓನ್ಲಿ ಫಾರ್ ಸಪೋರ್ಟ್, ಒಂದು ಸ್ಟ್ರೆಂತ್ ಬಂದ ನನ್ನ ಪಾಡಿಗೆ ನಡ್ಕೊಂಡು ಹೋಗ್ತೀನಿ. ಸೊ ಇದೇ ರೀತಿ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. Industry should support all youngsters ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. And I strongly believe today ಇವತ್ತು ಗುಡ್ ಗುಡ್ ಕಾಂಟೆಂಟ್ ಸಿನಿಮಾಸ್ ಬರ್ತಾ ಇದೆ. ಸಿನಿಮಾ ಓಡ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನ ಪ್ರಕಾರ ಜನಾಗ ಅದು ಬೇಡ ಅಂತ ನಾನು ನಂಬ್ತೀನಿ. ಜನಾಗ ಅದು ಬೇಕು ಅಂತ ಹೇಳಿದ್ರೆ ಇವತ್ತಿನ ದಿವಸಕ್ಕೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗು ಬಿರಿಯಾನಿ ತಿಂತಾರೆ, ಫೋರ್ ಟು ಸಿಕ್ಸ್ ಓಪನ್ ಇರೋ ಹೋಟ್ಲಿಗೆ ಎದ್ಬಿಟ್ಟು ಹೋಗಿ ತಿಂತಾರೆ, because they like it. So films ಚೆನ್ನಾಗಿ ಮಾಡಿದ್ರೆ ಇವತ್ತಿನ ದಿವಸಕ್ಕೆ no matter how good it is, they will come watch it. All we need is a good P R ಅಷ್ಟೇ, ಗುಡ್ ಒಂದು ಪಬ್ಲಿಸಿಟಿ, ಒಂದು ಪುಷ್. ಸೊ ನನ್ನ thank ನನ್ನ ಡ್ಯಾಡಿಗೆ ಒಂದು thank ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿನ್ನೆ ನಾನು ಹೇಳಬೇಕು ಅಂದ್ಕೊಂಡು ಹೇಳಿಲ್ಲ, ಇವತ್ತು ಹೇಳ್ತೀನಿ. ತುಂಬ ಸತಿ ನನ್ನ ಮನೇಲಿ ನನ್ನ ಅಪ್ಪಗೂ ನನಗೂ ಸಿಕ್ಕಾಬಟ್ಟೆ ತುಂಬ ಜಗಳ ಆಗಿದೆ. ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಲೂ ಹೇಳಿದ್ದೀನಿ, ಸಿನಿಮಾ ವಿಷಯಕ್ಕೋಸ್ಕರ, ಬೇರೆ ಯಾವ ವಿಷಯಕ್ಕೂ ಅಲ್ಲ. <laughs> ಇಲ್ಲ, ಏನಕ್ಕೆ ಅಂತ ಹೇಳಿದ್ರೆ ನನಗೂ ಆಸೆಗಳಿರುತ್ತೆ ಈ ಥರ ಮಾಡೋಕ್ಕೂ, I need to work with ಈ ಡೈರೆಕ್ಟರ್ಸ್ ಅಂತ. ಸೊ ಕೆಲವು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡೋಕ್ಕಾಗುತ್ತೆ, ಏನಾಗುತ್ತೆ ಅಂತ ಹೇಳಿದ್ರೆ because ಅವರು ಪ್ರೀವಿಯಸ್ ಸಿನಿಮಾಗಳು ದೊಡ್ಡ ದೊಡ್ಡ ವೇಸಲ್ಲಿ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ರು ಒಂದು ಸ್ಟೆಪ್ ಇಳ್ಕೊಂಡ್ ಬರೋಕ್ಕಾಗಲ್ಲ, ಅವ್ರನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ಸ್ಟೆಪ್ ಅವ್ರು ಅವ್ರ ಯೂಸ್ ಅವ್ರು ನೋಡ್ತಾರೆ ವಿಷನ್ ಅದು. ಇವಾಗ ನಾವು ಒಂದು ದೊಡ್ಡ ಒಂದು ಒಳ್ಳೆ ಫೈಟ್ ತೆಗಿತೀವಿ, ಒಂದು ಹತ್ತು ದಿವಸ ಬೇಕು. ಇವಾಗ ನಮ್ಗೆ ಬಜೆಟಿಂಗ್ ಇಲ್ಲ ಅಂದ್ರೆ ಆಗಲ್ಲ. ಸೊ ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡೋಕೆ ಕಷ್ಟ ಆಗ್ತದೆ. ನಾನು ಅಪ್ಪಂಗೆ ಹೇಳ್ತೀನಿ, ನೀನು ಮಾಡಿಸು, ಹಿಂಗಾರ ಮಾಡಿಸು, ಒಂದೊಂದು ಮಾಡ್ತೀನಿ, ಹಿಂಗಾರ ಮಾಡ್ತೀನಿ ಅಂತ. ಸೊ ಇವತ್ತು ಅವ್ರಿಗೆ ಏನಿದೆಯೋ ಆಪ್ಷನ್ಸು, ಏನು ಅವ್ರಿಗೇನು ಅವ್ರಿಗೆ ಏನು ಶಕ್ತಿ ಇದೆ ಅದನ್ನ ಮಾಡಿರೋದು. ನಾನು I'm really grateful to my dad, thank you. ನಾನು ಅದಕ್ಕೆ ನನ್ನ ಅಪ್ಪಂಗೆ ಒಂದೇ ಹೇಳೋದು, ಎಲ್ಲಾನು ನೀನೇ ಮಾಡಿದ್ರೆ ನಾನು ಹುಟ್ಟಿ ಏನು ಉಪಯೋಗ ಜೀವನದಲ್ಲಿ? ನಾನು ಮಾಡ್ತೀನಿ ಅನ್ನೋದು ನನ್ನ ಬಿಡು, ನಾನು ಮಾಡ್ತೀನಿ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.